ನಗು ನಗು ನಗು.
ಅಯ್ಯೋ ಸರಸ್ವತಿ ರಾತ್ರಿ ಎಲ್ಲ ಊಟ ತಿಂದೋ ಇಲ್ಲ. ರಘು ರಘು ಅಂತ ಇರೋದು ಇಲ್ಲಿವರೆಗೂ ಕೇಳಿಸ್ತಾ ಐತೆ.
ಅಯ್ಯೋ ನಗು, ನಾನು ಇಲ್ಲಿದ್ದೀನಿ ನೋಡು, ನೋಡಿಲ್ಲೇ.
ಎಲ್ಲಿದೆಯಾ ಸರಸ್ವತಿ? ಸರಸ್ವತಿ ಬರ್ತಾ ಇದ್ದೀನಿ ಮನೆಕ. ಅಯ್ಯ ರಘು ನೋಡಪ್ಪ, ನಾವ್ ಇಲ್ಲಿದ್ದೀರಿ. ಅಯ್ಯೋ ಗುಂಡತ್ತೆ ಗುಂಡತ್ತೆ ಎಲ್ಲಿದ್ದೀರಿ ನೀವೆಲ್ಲ?
ರಘು ನೋಡ್, ನಾವು ನಾವಿಲ್ಲಿದ್ದೀವಿ ನೋಡ್ ನೋಡ.
ಬಾಬಾ ನೀವು ನನ್ ಕನ್ಸಕ್ ಬಂದ್ಬಿಟ್ರಾ? ಅಯ್ಯೋ ಕನ್ಸಾಗೆಲ್ಲ ಬಂದಿಲ್ಲ, ಎದ್ದೇಳಪ್ಪ, ಎದ್ ಕೂತ್ಕ ಹೇಳು. ಇದೇನ್ ಕನ್ಸ ನಿಜನಾ? ಇವರೆಲ್ಲ ಹಿಂಗ್ ಕಾಣಿಸ್ತವ್ರಲ್ಲ ನಂಗೆ. ಅಯ್ಯ ನಿಜನಪ್ಪ, ಕನ್ಸಲ್ಲ. ಸರಸ್ವತಿ ಏನು ನೀವೆಲ್ಲ ಇಲ್ಲಿ ಬಂದ್ಬಿಟ್ಟಿದ್ದೀರಾ?
ನೀನ್ ಎಲ್ಲಿದ್ರೆ ಅಲ್ಲೇ ನಾನು ಇರಕಲ್ಲ ನಗು. ಗನ್ನ ಎಲ್ಲಿದ್ರೆ ಎಂತಿ ಅಲ್ಲೇ ಇರಕು. ಅದಕ್ಕೆ ನಾನು ಒಬ್ಬಳೇ ಒತ್ತಾದ ಅನ್ನುತ್ತ ನಮ್ಮ ಅತ್ತಿತನು ದುಂಡಳಮ್ಮನು ನಮ್ಮ ಅಮ್ಮನು ಎಲ್ಲಾರು ಬಂದವ್ರೆ. ನೀನ್ ಎಲ್ಲಿದ್ರೆ ನಾನು ಅಲ್ಲೇ ಇರತ್ತಾನೆ.
ಹ್ಞೂ ಹೌದು ಹೌದು ಹೌದು.
ಯಾಕದು ಯಾಕ ಬಕ್ಕುದ ನಾನು?
ಬರ್ಬೇಕು ಬರ್ಬೇಕು. ಯಾರು ಇಷ್ಟೊಂದು ಜನ ಮಾತಾಡ್ತಾವ್ರಲ್ಲ? ಯಾರು ನೀವೆಲ್ಲ? ಯಾಕೆ ನಮ್ಮ ಮನೆಗೆ ಬಂದಿದ್ದೀರಾ? ಅಯ್ಯೋ ನಾವು ನಿಮ್ಮವರೇನಮ್ಮ, ನಿಮ್ಮ ಮನೆಗೆ ಬರ್ತೀರಿ, ಇನ್ನೆಲ್ಲಕ್ಕೆ ಹೋಗೋಣ? ನಮ್ಮ ಮನೆ ಹಳಿ ನಿಲ್ಲವನಲ್ಲ, ಅದಕ್ಕೆ ನಾವೆಲ್ಲ ಇಲ್ಲಿಗೆ ಬಂದ್ಬಿಟ್ರಿ. ನಿಮ್ಮನೆ ಹಳಿನು ಯಾರು? ರಘು ರಘು ನಮ್ಮನೆ ಹಳಿನೇನಮ್ಮ ರಘು. ಅಯ್ಯೋ ನನ್ನ ಮಗಳು ಗಣ್ಣಿಲ್ಲ ಅಂತ ಏನು ರಾತ್ರಿಯಿಂದ ಕಣ್ಣೀರ್ ಕೋಳಿ ಕರ್ಸವಳಮ್ಮ. ನಮ್ಮೂರ್ ಕೆರೆ ತುಂಬೇ ಹೋಗದೆ ಅವಳು ಹತ್ತು ಹತ್ತು, ಅದಕ್ಕೆ ಕರ್ಕೊಂಡ್ ಬಂದ್ಬಿಟ್ರೆ ನಾವು. ಊಟ ತಿಂದಿಲ್ಲ ಏನು ಇಲ್ಲ, ಏನೋ ನೆನ್ನೆ ಒಂದ್ ಏಟ್ ಹಾಕ್ಬಿಟ್ನಂತೆ ರಘು, ಅದಕ್ಕೆ ಏನು ಹತ್ಕೊಂಡು ಕೂತವಳೆ, ಅದನ್ನ ಮರ್ತ್ಬಿಟ್ಟವಳೆ ಏಟ್ ಹಾಕಿರೋದನ್ನ. ರಘು ಬರಿಲ್ಲ ರಘು ಬರಿಲ್ಲ ಅಂತ ಅಳ್ತಾನೆ ಅವಳಮ್ಮ, ಅದಕ್ಕೆ ಕರ್ಕೊಂಡ್ ಬಂದ್ಬಿಟ್ರೆ. ಗಂಡ ಎಲ್ಲಿದ್ರೆ ಹೆಂಡತಿ ಅಲ್ಲೇ ಇರ್ಬೇಕಲ್ಲ. ನೀವೆಲ್ಲ ಯಾಕೆ ಬಂದಿದ್ದೀರಾ ನಮ್ಮ ಮನೆಗೆ ಅಂತ ನಂಗೆ ಗೊತ್ತಾಗ್ತಾನೆ ಇಲ್ಲ. ಈ ಹುಡುಗಿನ ಯಾಕೆ ಕರ್ಕೊಂಡ್ ಬಂದಿದ್ದೀರಾ? ಆಯಾ ತಾಟ್ಗಿತ್ತಿ ನಾನು ಹೇಳಿಲ್ಲೇನೆ ನನ್ನ ಮಗಳ ಗಂಡ ಹುಡುಗನು ಅಂತ, ಅದಕ್ಕೆ ಇಲ್ಲಿ ಕರ್ಕೊಂಡ್ ಬಂದಿದ್ರಿ. ನೀನ್ ಅದೇನೋ ಅವಳನ್ನ ಆಚೆಗೆ ಬಿಡ್ತೀರಾ, ಮನೆಗೆ ಕೂಡ ಹಾಕ್ಬಿಟ್ಟಿದ್ಯೇ ಅವನ್ನ, ಅದಕ್ಕೆ ಎಲ್ಲ ಮದುಗಿದು ಆಗಿದೆಯೇನೋ ಅಂತ. ಹೌದು ಮದ್ವೆ ಆಗ್ತೀನಿ ನಾನು ರಘುನ. ಮಾಡ್ಕ ಮಾಡ್ಕ ಪರವಾಗಿಲ್ಲ. ಓ ಅಂತ ಬ್ರಹ್ಮಾಂಡ ಕೋಟಿ ಶಿವ ಪರಮಾತ್ಮನು ಈಶ್ವರನು ಶಿವನ್ಗೆ ಇಬ್ರು ಅವ್ರೆ ಎಂಟ್ರುಗಳು. ಆಮೇಲೆ ವೆಂಕಟರಮಣ ಸ್ವಾಮಿ, ಆ ಕಲಿಯುಗದ ವೆಂಕಟರಮಣ ಸ್ವಾಮಿ ಆಯಪ್ಪನ್ ಕಿದ್ರು ಇಬ್ರು ಎಂಟ್ರುಗಳವ್ರೆ. ಇನ್ನು ರಘುಗೆ ಇಬ್ರು ಎಂಟ್ರುಗಳಿದ್ರೆ ಆತದ? ಮಾಡ್ಕಮ್ಮ ಮಾಡ್ಕ, ಪಾಪ ನಾವ್ಯಾಕೆ ಬೇಡ ಅನ್ನನ, ಮಾಡ್ಕ ಮಾಡ್ಕ. ನೋಡಿ ನೀವೆಲ್ಲ ಇಲ್ಲಿರೋದು ನಂಗೆ ಇಷ್ಟ ಇಲ್ಲ, ನೀವೆಲ್ಲ ಹೋಗ್ಬೇಕು ಇಲ್ಲಿಂದ, ಜಾಗ ಖಾಲಿ ಮಾಡಿ. ಇದೆಲ್ಲ ಚೆನ್ನಾಗದಲ್ಲ, ಜಾಗ ಖಾಲಿ ಮಾಡ್ರಿ ಜಾಗ ಖಾಲಿ ಮಾಡ್ರಿ ಅಂತಂದ್ರೆ ನನ್ನ ಮಗಳು ಎಲ್ಲಿದ್ರೆ ಅಲ್ಲಿರ್ಬೇಕು, ನನ್ನ ಮಗಳಿಗೆ ಏನು ತಿಳಿಯಲ್ಲ, ಅದಕ್ಕೆ ನಾವೆಲ್ಲ ಬಂದಿದ್ದೀರಿ. ಅಲ್ಲೇನ ಚಿಕ್ಕೋನೆ?
ಹ್ಞೂ ನನ್ನ ತಂಗಿಗೆ ಏನು ತಿಳಿಯಲ್ಲ. ಏನು ಅಡುಗೆ ಮಾಡಿದ್ಯಾ? ಅಡುಗೆ ಮಾಡಿದ್ಯಾ? ನಂಗೆ ನಾಲ್ಕು ಮುದ್ದೆ, ನಮ್ಮ ಗುಂಡಳಮ್ಮನ್ಗೆ ಎರಡು ಮುದ್ದೆ, ನಮ್ಮ ಅಮ್ಮನ ಕೈ ಎರಡು ಮುದ್ದೆ, ಸರಸ್ವತಿಗೆ ಎರಡು ಮುದ್ದೆ, ರಘುಗೆ ಎರಡು ಮುದ್ದೆ. ಇಷ್ಟು ಮಾಡಿಬಿಡು ಕರೆಕ್ಟಾಗಿ. ಹನ್ನೆರಡು ಹದಿಮೂರು ಹದಿನಾರು ಮುದ್ದೆ ಇಟ್ಟು ಮಾಡು. ದೊಡ್ಡ ತಪ್ಲಿಗೆ ಸಾರು ಮಾಡು. ಅನ್ನ ಚಿಕ್ಕ ತಪ್ಲಿಗಾದ್ರೂ ಪರವಾಗಿಲ್ಲ, ನಾವು ಅಡ್ಜಸ್ಟ್ ಮಾಡ್ಕೊಂತೀರಿ. ಮಾಡಿಕ್ಕು ನಮ್ಮ ಅಡುಗೆ. ಹ್ಞೂ ನಾವೆಲ್ಲ ಇಲ್ಲೇ ಇರ್ತೀರಿ.
ಏನೇನೇನು ನಿಮ್ಗೆಲ್ಲ ಅಡ್ಗೆ ಮಾಡಿಕೊಂಡು ನಾನು ಇಲ್ಲಿರ್ಬೇಕಾ? ನನಗೇನಂತ ಕರ್ಮ ಬಂದಿಲ್ಲ, ಎಲ್ಲ ಜಾಗ ಖಾಲಿ ಮಾಡ್ರೆ.
ನಾನು ಏನ್ ಹೇಳ್ತಾ ಇರೋದು? ನನ್ನ ದಂಡ ಎಲ್ಲಿದ್ರೆ ನಾನು ಅಲ್ಲೇ ಇರಕು ಅಂತ ಹೇಳ್ತಾ ಇರೋದು. ಇವಾಗ ನನ್ನ ದಂಡ ನೀನು ಇಲ್ಲಿ ತಂದಿದ್ಯಲ್ಲ, ಮೈ ತೋರಿಸ್ತೀಳ, ಅದಕ್ಕೆ ನಾವೆಲ್ಲ ಇಲ್ಲಿ ಬಂದಿರೋದು. ಅಡ್ಗೆ ಮಾಡಿಕೋವಲೆ ಇಲ್ಲಂತಾನೆ ತಾತಿತ್ತೆ ಓಲೆ ಇದನ ಎತ್ತ ಬೇಳೆಲ್ಲ ಒಂದಿತ್ತನ.
ಹೌದು, ಈ ಮೂಟೆ ಏನು, ಈ ಬ್ಯಾಗ್ ಏನು, ಏನಿದೆ ಇದ್ರಲ್ಲಿ? ಆ ಮೂಟೆಗ ಒಗಿದಿರ ಇರೋ ಬಟ್ಟೆಗಳವೆ. ಈ ಬ್ಯಾಗಾಗ ನಮ್ ಕೈ ಏನೇನ್ ಬೇಕೋ ಅವೆಲ್ಲ ಅವೇ. ಅವಾಗ ಅವಾಗ ನಾವು ಎಣ್ಣೆ ಕುಡಿತೀರಿ, ಅದಕ್ಕೆ ಉಪ್ಪಿನಕಾಯಿ ಬೇಕು, ಎಣ್ಣೆ ಬಾಟ್ಲುಗಳು, ಉಪ್ಪಿನಕಾಯಿ ಎಲ್ಲ ಬೇಕು. ಗುಣದ ಗುಣದ ನಾನೇ ಮಾಡಿದ್ದೀನಿ, ನನ್ನನ್ನ ಬಿಟ್ಬಿಟ್ಟು ಬಂದಿದ್ದೀರ ನೀವೆಲ್ಲ. ಕೃಷ್ಣಣ್ಣ, ಏ ಮಾದೇವ, ಮೋದನ ಮೋಸ, ಇವಳು ಯಾವ ತಾಳಿಗಿತ್ತು ಸಿಕ್ಕಲ್ಲ ಅಂತ ನಾನೇ ಮರ್ತೋಗ್ಬಿಟ್ಟಲ್ಲೇ. ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು, ಆ ಐದು, ಆ ಆರು, ಆ ಏಳು, ಆ ಎಂಟು. ವಾಂತಿ ಬರ್ತೈತೆ ಈ ಸ್ಮೆಲ್ಗೆ. ನಡಿ ಆ ಕಡೆ, ಇದೇನಿದು ಕೆಟ್ಟ ಸ್ಮೆಲ್ಲು, ಮನೆಯೆಲ್ಲ ತುಂಬಾಯ್ತು. ಅಯ್ಯೋ ಅದೇ ಪ್ರಪಂಚ ನಮ್ಮ ನಮ್ಕ ಎಲ್ಲಾರ್ಗು ನಾವೆಲ್ಲರೂ ಕುಡಿತೀರಿ. ಈಗ ಈ ಬ್ಯಾಗ್ ಆಗಿರುವ ಅವೇ ಬಾಟ್ಲುಗಳು, ಉಪ್ಪಿನಕಾಯಿ ಅದೆಲ್ಲನೂ. ಅಯ್ಯೋ ನೀನು ಒಬ್ಬನ್ಕೆ ಹಿಂಗಂದ್ರೆ ಹೆಂಗಮ್ಮ? ನಾವ್ ಇಷ್ಟಕ್ಕೆ ಕುಡಿಬೇಕಾಗಿತ್ತು, ಕುಡ್ದಿಲ್ಲ. ನೋಡದ ತೆಗಿಯೋದೆ ಬಾಟ್ಲುಗಳ, ಇಲ್ಲ ಇಟ್ಕೊಂಬಿಡ ನಂಗೆ. ಕೃಷ್ಣಣ್ಣ ನಂಕ ನಿಂಗೂ ತಂದಿದ್ದೀನಿ ಕಂದ, ನಿಂಗೂ ತಂದಿದ್ದೀನಿ. ನೀನೇನ್ ಮಾಡಿದ್ದೀನ? ಹಾ ತೂ ರಘು ಡ್ರಿಂಕ್ಸ್ ಎಲ್ಲ ಮಾಡ್ತಾನ? ನೀನೇ ಅದು ಹೇಳಿದ? ಅವನು ಕುಡಿದ್ರೆ ಮೋದಿನೇ ಇರಲ್ಲಮ್ಮ ನಮ್ಮೂರಾಗ. ಅದು ಎಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡ್ಬಿಟ್ಟವನು ಇವನು. ಏ ಎಂತ ಮಾತು ಹೇಳ್ತೀಯಮ್ಮ, ಕುಡಿತಾನ ಅವನು, ಕುಡಿತಾನೆ ಕುಡಿತಾನೆ. ಬೆಳಗ್ಗೆ ಸ್ಕೂಲ್ಗೆ ಹೋಗೋ ಕುಡಿಯಲ್ಲ ಅಷ್ಟೇ, ಸಾಯಂಕಾಲ ಮನೆಗೆ ಬಂದಿದ ತಕ್ಷಣ ಅದೇ ಕೆಲಸ ಒಂದು. ಅಮ್ಮ ಇವಾಗ ನಮ್ ಚಿಕ್ಕೋನು ಹದಿನಾರು ಮುದ್ದೆ ಹೇಳಿದ್ನು, ಹದಿನಾರು ಜೊತೆಗೆ ಇನ್ನು ನಾಲ್ಕು ಸೇರ್ಸ್ಬಿಟ್ಟು ಇಪ್ಪತ್ತು ಮುದ್ದೆ ಇಟ್ಟು ಮಾಡ್ಬಿಡು ನೀನು. ನಾನು ತಿಂದ್ಬಿಟ್ಟು ನಾಲ್ಕು ಮುದ್ದೆ ಇಟ್ಟು ಆರಾಮಾಗಿ ಎಣ್ಣೆ ಕುಡ್ಬಿಟ್ಟು ಇಲ್ಲೇ ಮಲ್ಕೊಂಬಿಡ್ತೀನಿ. ಹ್ಞೂ ನನಗೆ ಎಣ್ಣೆ ಇಲ್ಲ ಅಂದ್ರೆ ಆಗಲ್ಲಮ್ಮ, ನನಗೆ ಎಣ್ಣೆ ಬೇಗ ಬೇಕು. ಇವಾಗ ತಂದಿರೋವೆಲ್ಲ ಖಾಲಿ ಆಗ್ತವೆ. ನೀನು ಸಾಯಂಕಾಲ ಇಸ್ಕೂಲ್ ಮುಗಿಸ್ಕೊಂಡ್ ಬರೋವಾಗ ಒಂದು ಮೂಳೆ ತುಂಬ ಎಣ್ಣೆ ಎತ್ಕೊಂಡ್ಬರ್ಬೇಕು. ಇಲ್ಲ ಅಂದ್ರೆ ನಾನು ಸುಮ್ಮನೆ ಇರೋಣ ಅಲ್ಲ ನೋಡ್ಕ. ಈ ಕೃಷ್ಣನ್ ಸವಾಸ ಸವಾಸ ಅಲ್ಲ, ನಾನು ಇವಾಗ ಹೇಳ್ತಾ ಇದ್ದೀನಿ.
ಅಯ್ಯೋ ಇವಳು ಅಡ್ಗೆ ಮರಂಗಿಲ್ಲ, ಸರಿ ನಾನೇ ಹೋಗಿ ಅಡ್ಗೆ ಮಾಡ್ತೀನಿ.
ಸರಸ್ವತಿ ಮಾಡೋಕು ಮಾಡೋಕು. ಮೊನ್ನೆ ದೊಡ್ಡದು ತಪ್ಪಲೆ ಇಟ್ಬಿಟ್ಟು ಸಾಂಬಾರು ಮಾಡಿದ್ದೆಲ್ಲ, ಇಪ್ಪತ್ತು ಕೆ ಜಿ ಅಕ್ಕಿ ಹಾಕ್ಬಿಟ್ಟು ಬೇಳೆ ಎಲ್ಲ ಹಾಕ್ಬಿಟ್ಟು ಮಾಡಿದ್ದೆಲ್ಲ, ಹಂಗೆ ಮಾಡೋಗು. ಎಷ್ಟು ಚೆನ್ನಾಗಿ ಮಾಡಿದ್ದೆ ನಿಂಗೆ ಗೊತ್ತಾ? ಏನು ಇಪ್ಪತ್ತು ಕೆ ಜಿ ಅಕ್ಕಿ? ನಮ್ಮ ಮಗುಗ ಚಿಕ್ಕ ಚಿಕ್ಕಗ ಮಾಡಕ್ ಬರಲ್ಲಮ್ಮ, ಯಾಕಂದ್ರೆ ನಾವು ದೊಡ್ಡ ಸಂಸಾರದವ್ರು, ದೊಡ್ಡ ದೊಡ್ಡದಾಗೇ ಮಾಡಿ ರೂಢಿ. ನಾವು ಒಂದೊಂದ್ಕಿಂತ ಇಪ್ಪತ್ತು ಕೆ ಜಿ, ಇಪ್ಪತ್ತೈದು ಕೆ ಜಿ, ಮೂವತ್ತು ಕೆ ಜಿ ಹಿಂಗೆ ಅಕ್ಕಿ ಬೇಯಿಸ್ತೀರಮ್ಮ ಅಲ್ಲೇ ಅಂಬುಜಿ. ಹ್ಞೂ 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 ನಿಜವೇ, ಒಂದೊಂದ್ಕಿಂತ ಮೂವತ್ತು ಕೆ ಜಿನೂ ಅಕ್ಕಿ ಮಾಡ್ತಾಳೆ. ಎಷ್ಟು ಕೆ ಜಿ ಅಮ್ಮ ಇವಾಗ ನಿಮ್ಮ ಮನೆಗೆ ಅಕ್ಕಿ? ನಮ್ಮ ಮನೇಲಿ ಅಕ್ಕಿನ ಈ ಎರಡೇ ಕೆ ಜಿ ಇರೋದು, ನಾನು ಒಬ್ಳೇ ಎಲ್ಲ ಇರೋದು, ಅದಕ್ಕೆ ಎರಡು ಕೆ ಜಿ ತಗೊಂಬಂದು ಇಟ್ಕೊಂಡಿದ್ದೀನಿ. ಅಯ್ಯೋ ಸಾಲಲ್ಲಮ್ಮ, ಸಾಲಲ್ಲ, ಅದು ಗಂಜಿ ಮಾಡೋಕ್ಕಾಗ್ತದೆ ಅಷ್ಟೇ. ಒಂದು ಇಪ್ಪತ್ತೈದು ಕೆ ಜಿ ಕೊರೆ ಹಾಕೊಂಬಂದ್ಬಿಡೋಗಮ್ಮ, ಹಂಗೋಗಿ ಮಾಡ್ಬಿಡ್ತಾಳೆ. ಅಮ್ಮ ಬಿರಿಯಾನಿ ಮಾಡ್ಬಿಡಮ್ಮ ಅಡ್ಗೆ ಸರಸ್ವತಿ.
ಹ್ಞೂ ಹ್ಞೂ ಬಿಡು, ಮಾಡ್ಬಿಡು ಮಾಡ್ಬಿಡು ಅಡುಗೆ, ನಂಗೂ ಹೊಟ್ಟೆ ಹಸ್ತದೆ.
ನೋಡಕ್ಕೆ ಶ್ರೀಮಂತರ ಮನೆ ಹೆಂಗ್ಸ್ರ ತರ ಕಾಣಿಸ್ತಾ ಇದ್ದೀರಾ, ಏನಿದು ನಿಮ್ ನಡತೆ? ಇದೇ ನಾಟಕದ ಕಂಪನಿನ? ನಡೀರಲ್ಲ ಆಚೆ. ಏ ಶ್ರೀಮಂತರ ನಮ್ಮ ನಾವ ನಾವು ಅವ್ರಿಗೆ ಸಾವುಕಾರ, ನಮ್ಮ ಮಾವನ ಶಾನ್ ಬೋಗ್ರು. ಆ ಏನ್ ಮಾಡೋಕಂದ್ರೆ ನಮ್ಮ ಮಗು ಗಂಡನ್ ಬಿಟ್ಬಿಟ್ಟಿರಲ್ಲ ಅಂತಂದ್ಲು. ನೀನೇನೋ ನಮ್ಮ ಇದನ್ನ ಒಳಗೆ ಕೂಡ ಬಿಡಿದ್ಯಾ, ಅದಕ್ಕೆ ನಾವು ಬಂದ್ಬಿಟ್ಟಮ್ಮ, ನಾವು ನಮ್ಮ ಮಗುನ್ ಬಿಟ್ಟಿರಲ್ಲ. ಏ ಗುಣದೆ? ಹೂನಪ್ಪ, ಹ್ಞೂ ಹ್ಞೂ ಇನ್ನ ಬರ್ತಾವ್ರಮ್ಮ, ಇದು ಒಂದೇ ಬಂಡಿ ಇಡ್ಸಿದ್ದು, ಎಲ್ಲ ಬರ್ತಾವ್ರೆ. ಇನ್ನ ನಮ್ಮಿಬ್ರು ಸೊಸಿಗಳು ಮಕ್ಕಳು ಎಲ್ಲ ಬರ್ತಾವ್ರೆ, ಇನ್ನ ನಮ್ ದೊಡ್ಡ ಮಗನು ಎಲ್ಲ ಬರ್ತಾರೆ, ಒಂದೇ ಬಂಡಿನ ಇಡ್ಸಿದ್ದು, ಅದಕ್ಕೆ ಇಷ್ಟ ಜನ ಬಂದ್ರಿ. ಹೌದು ಲಕ್ಷ್ಮಿ, ಸರಸ್ವತಿ ಅಂತಂದ್ರೆ ಎಲ್ಲಾರ್ಗೂ ತುಂಬಾ ಇಷ್ಟ. ಅವಳು ಎಲ್ಲಿರ್ತಾರೋ ಎಲ್ಲಾರು ಅಲ್ಲೇ ಇರ್ತಾರೆ. ಅದಕ್ಕೆ ಅಲ್ವಾ ಬೇರೆ ಊರಿಗೆ ಕೊಡ್ದಿರ ನನ್ಗೆ ಕೊಟ್ಟು ಮದುವೆ ಮಾಡಿದ್ದು? ಹಾ ಇಲ್ಲೇ ಇರ್ತಾರೆ ಲಕ್ಷ್ಮಿ, ಪರವಾಗಿಲ್ಲ, ನಾನು ಇಲ್ಲೇ ಇರ್ತೀನಲ್ಲ, ನಾನು ಇಲ್ಲೇ ಇರುತ್ತಾನೆ ನಿನ್ಗಿಷ್ಟ. ಏನಾದ್ರೂ ಮಾಡ್ಕೊಂಡು ಹಾಳಾಗೋಗ್ರಿ. ಏ ದಾಡ್ಗಿತ್ತೆ ದಾಡ್ಗಿತ್ತೆ ಸುಮ್ನತೆ, ಬಲ್ ಬಲ್ಲೆ ಬಲ್ಲೆ.
ಏಯ್, ಏನಿದೆ ಮುಖದ ಹತ್ರ ಮುಖ ತಂದಿರ್ತೀಯಾ? ಯಾರಾಗಿದೆಯಾ ನೋಡಕ್ಕ? ಸುಗಣ ಸುಗಣ ಅದೇ ಅವ್ರದ್ದು ಸುನಂದಿಗ ಬಡ್ಕೊಡ್ತೀನಿ ಅಂತ ಹೋದಲ್ಲ, ಅದೆಲ್ಲ ದಾನ
ಏನ ಕೃಷ್ಣ ಮಾಮ? ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ.
ಕಟ್ಬಿಡು ಬರ, ಕಟ್ಬಿಡು ಬಾ. ಇಲ್ಲ ನಂಗೆ ಕೂಡ ನಾನೇ ಕಟ್ತೀನಿ. ಏ ಬೇಡ ಬೇಡ ಬೇಡ, ನಿಂಗೆ ವಯಸ್ಸಾಗ್ಬಿಟ್ಟದೆ. ಶಿಕೋನೆ ಕಟ್ತಾನೆ, ಕಟ್ಟಪ್ಪ ಶಿಕೋನೆ. ಕರೆಕ್ಟಾಗಿ ಹೇಳೋದು ನಾವು ಉಂಡತೆ. ಹ್ಮ್, ನಂಗೆ ವಯಸ್ಸಾಗ್ಬಿಟ್ಟದೆ, ಕಟ್ಟೋಕ್ ಕಟ್ಟೋಗ. ನಿಮ್ಗೇನು ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ ನಿಮ್ಗೆ? ಏನಂತ ಮಾತಾಡ್ತಾ ಇದ್ದೀರಾ? ಹಾ, ಒಂದ್ ಹೆಣ್ಣಂದ್ರೆ ಏನ್ ಅನ್ಕೊಂಡಿದ್ದೀರಾ ತಾಳಿ ಕಟ್ಟಕ್ಕೆ? ಹಾ, ನಾದಿಗೆ ಮಾನ ಮರ್ಯಾದೆ ಎಲ್ಲ ಊರಿಂದ ಆಶೆ, ಊರಿಂದ ಆಶೆ ಕೆರೆಗೆ ಬಿಟ್ಬಿಟ್ಟು ಬಂದಿದ್ದೀವಿ ನಾವು. ನಮಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ. ನೀನು ಇವಾಗ ನಮ್ಮನೆ ಹಳಿನ ಹತ್ರ ಅಕ್ರಮ ಸಕ್ರಮ ವಿಕ್ರಮ ಇದ್ರಾಗ ಯಾವ ಸಂಬಂಧ ಇಟ್ಕೊಂಡಿದ್ಯಾ? ಆ ವಿಕ್ರಮ ಸಂಬಂಧನ ಅಕ್ರಮ ಸಂಬಂಧನ ಯಾವ ಸಂಬಂಧ ಇಟ್ಕೊಂಡಿದ್ಯಾ ನೀನು? ಕುಡಿಬಿಟ್ಟು ಏನಂದ್ರೆ ಅದ್ ಮಾತಾಡಿದ್ದೆ ಅಂದ್ರೆ ಕಪಾಲಿ ಕೊಡ್ತೀನಿ ನೋಡ್ಕೋ.
ಹಳೆ ತುಪ್ಪಣಾತಿ ನಮ್ಮ ಕಿತ್ತನ ಮಾಮನ್ಗೆ ಕಪಾಲ ಕೊರಿತೀನಿ ಅಂತೀಯ? ಈ ಕಡೆಯಿಂದ ತೊತ್ರೆ ಎಂದಿಡ್ಬೇಕು ನಿಂಕ. ಆಹಾ, ಮುತ್ತಿನವರ ನಮ್ ಕಿತ್ತನ ಮಾಮನ.
ರಘು, ಇವ್ರು ಏನಾದ್ರೂ ಮಾಡ್ಕೊಂಡು ಹಾಳಾಗೋಗ್ಲಿ, ನನ್ಗೆ ಸ್ಕೂಲ್ ಟೈಮ್ ಆಗುತ್ತೆ, ಬಾ ಹೋಗೋಣ ನಾವು. ಇಲ್ಲ ಇಲ್ಲ ಲಕ್ಷ್ಮಿ, ನೀನು ಹೋಗುದ್ ಹೋಗು, ನಾನು ಇಲ್ಲೇ ಇರ್ತೀನಿ. ನೋಡು, ಇಷ್ಟೊಂದ್ ಜನ ನಮ್ಮ ಮನೆಗೆ ಬಂದಿರುವಾಗ ನಾನು ಸ್ಕೂಲ್ಗೆ ಹೋದ್ರೆ ಚೆನ್ನಾಗಿರುತ್ತಾ? ನೀನು ಹೋಗು, ನಾನು ನಾಳೆ ಬರ್ತೀನಿ, ಇವತ್ತು ಬರಲ್ಲ. ಏಯ್, ಏನ್ ನೋಡ್ತಾ ಇದೀಯಾ? ಏನ್ ನೋಡ್ತಾ ಇದೀಯ? ಕಟ್ಟ.
ಹ್ಞೂ, ಕಟ್ಬಿಡ್ತೀನಿ ತಾಳೆ, ಇವಾಗ ಕಟ್ಬಿಡ್ತೀನಿ ಕಟ್ಬಿಡ್ತೀನಿ ಇಳ್ಕ. ಕೃಷ್ಣ ಮಾಮ ಓಡೋಗ್ಬಿಟ್ಲಾ?
ಹೋಗ್ ಇಳ್ಕ ಇಳ್ಕ ಇಳ್ಕ.
ಏಯ್ ಬಾಗಿಲು ತೆಗೆ, ತೆಗಿ ಬಾಗ್ಲ.
ರಘು, ಏನಿದು? ಇವ್ರನ್ನೆಲ್ಲ ಫಸ್ಟ್ ಮನೆಯಿಂದ ಆಚೆ ಹಾಕ್ತಾ ಇಲ್ಲ? ನಾನ್ ಕರ್ದಿಲ್ಲ ಲಕ್ಷ್ಮಿ, ನಾನು ಇಲ್ಲೇ ಇದ್ನಲ್ಲ, ನಿನ್ ಕಣ್ಣೆದುರುಗಡೆನೆ ಇದ್ನಲ್ಲ. ನಾನೇನಾದ್ರೂ ಇವ್ರನ್ನ ಕರ್ಕೊಂಬನ್ನ? ಇವ್ರ ತನ ಬಂದಿರೋದು, ಅವರೇ ಬಂದಿದಾರೆ, ಅವರೇ ಹೋಗ್ತಾರೆ ಬಿಡು, ನೀನ್ ಟೆನ್ಷನ್ ತಗೊಂತೀಯಾ?
ಏ ತೆಗಿ ಬಾಗ್ಲು, ತೆಗಿ ಬಾಗ್ಲು, ಬಾಗ್ಲ ಕಂಡಿದ್ಯಾ? ತೆಗಿ ಬಾಗ್ಲ, ತೆಗಿಯೇ.
ಬತ್ತಳ ಬಾರ ಇಷ್ಟ ಚಿಕ್ಕನೆ, ಬತ್ತಳ ಬಾ. ಅತ್ತೆ, ನೀವೆಲ್ಲ ಬಂದಿದ್ ನನಗೆ ಖುಷಿ ಆಯ್ತತ್ತೆ. ಅದ್ರಲ್ಲೂ ಸರಸ್ವತಿ ಬಂದಿದ್ ನಂಗೆ ಇನ್ನೂ ಖುಷಿ ಆಯ್ತು.
ರಘು, ಊಟ ತಿನ್ನಿ ನೀನು?
ಇಲ್ಲ ಸರಸ್ವತಿ, ನಿಮ್ ಮಾತು ಕೇಳಿ ಊಟ ತಿಂದಷ್ಟೇ ಖುಷಿ ಆಯ್ತು, ನಂಗಂತೂ ಹೊಟ್ಟೆನೇ ತುಂಬಾಯ್ತು. ನೀನೇನ್ ದಿಗ್ಲು ಬೀಳ್ಬೇಡಪ್ಪ, ನಾವಿದ್ದೀರಿ ನಾವಿದ್ದೀರಿ, ನಮ್ಮ ಪ್ರಾಣ ಕೊಟ್ಟಾದ್ರೂ ನಿನ್ನನ್ನು ಕಾಪಾಡ್ತೀರಿ. ಅತ್ತೆ, ನಿಮ್ಗೆಲ್ಲ ಧನ್ಯವಾದಗಳತ್ತೆ. ಅತ್ತೆ, ನಾನು ಯಾವ ತಪ್ಪು ಮಾಡಿಲ್ಲ ಅತ್ತೆ, ಸುಮ್ ಸುಮ್ಮನೆ ನನ್ನ ಮೇಲೆ ಅಪವಾದ ಆಗ್ತಾವಳೆ. ಅಳ್ಕೂತು ಸುಮ್ಮನೆ ಇರಪ್ಪ, ಅಳ್ಬಾರ್ದು. ಅಳ್ತಾರಾ? ಹಾ, ಅಳ್ಬಾರ್ದು, ಕಣ್ಣೀರು ಹೊತ್ಕೋ. ನಾವಿದ್ದೀರಲ್ಲ, ನಾವಿದ್ದೀರಿ, ಸುಮ್ಮನೆ ಇರೋ. ನಾವೇನಕ್ಕೆ ಬಂದಿರೋದು? ಹಾ, ಓಡೋಗ್ಬೇಕು ಗಂಟು ಮುಟ್ಟೆ ಎತ್ಕೊಂಡು, ನೀವು ಊರೇ ಬೇಡ ಅಂತ.
ರಘು, ಅಬರ ನೀನು, ಅಬರ ನೀನ್ ಹತ್ರ ನಂಗೂ ಅಳು ಬರ್ತದೆ.
ಏ ಮದವ, ಅಳ್ಕೊಂಡು ನೀನು ಅಳ್ಕೂಡ್ದು. ಮನುಷ್ಯನ ಮೇಲೆ ಕಷ್ಟ ಬರೋ ಸಹಜ, ಅದನ್ನ ಎದುರಿಸಿ ನಿಂತ್ಕೊಬೇಕು. ತರಿಗೆ ಹೆಂಗ್ಸ್ರತ್ತಂಗ ಅಳ್ತಾ ಇದೆಯಲ್ಲ? ಹಾ, ಕಷ್ಟ ಕೊಟ್ಟಿರೋ ದೇವ್ರು ಅದಕ್ಕೊಂದು ಪರಿಹಾರ ಇಕ್ಕೇ ಇಕ್ಕಿತ್ತಾನೆ, ಸುಮ್ಮನೆ ಇರ್ಬೇಕು, ಅಳ್ಕೂದ್ ನೀನು. ಆಯ್ತಣ್ಣ ಕೃಷ್ಣನ, ನಗು ನಗುದ ಇರ್ಬೇಕು. ಇವಾಗ ಹೆಂಗಿದೆ ನೀನು ಹಂಗೆ ಇರ್ಬೇಕು ನಮ್ಮ ಜೊತೆಗ, ಆಯ್ತಾ? ರಘು, ಏ ತಾಳಿ ಕೂತಾಳ ನೋಡು, ಅದೇ ಕೇಳೋಗು, ಹೋಗ್ ನೀನ. ನಾನು ಹೋಗಲ್ಲ ಕೃಷ್ಣನ. ನೀವು ಹೋಗ ನೀನು, ನಾವಿದ್ದೀರಿ. ಏನಾಯ್ತು ಕಣೆ?
ಹ್ಞೂ, ನಾವಿದ್ದೀರಿ, ನೀನು ಹೋಗು.
ರಘು ಬಾಯ್ಲೆ. ಏನ್ ಲಕ್ಷ್ಮಿ? ರಘು, ಅವ್ರನ್ನೆಲ್ಲ ಮನೆಯಿಂದ ಆಚೆಕು. ನಂಗಂತೂ ತಲೆ ಚಿಟ್ಟಿಡಿತೈತೆ. ಏನ್ ಇವ್ರು ಇಷ್ಟೊಂದು ಓಟು ಜನ? ಹಾ, ಏನ್ ಹಿಂಗೆಲ್ಲ ಆಡ್ತಾರೆ? ನಾವು ಹಳ್ಳಿ ಜನ, ನಾವಿರೋದೇ ಹಿಂಗೆ. ನಿಂಗೆ ಇಷ್ಟ ಇಲ್ಲ ಅಂತಂದ್ರೆ ಇಲ್ಲಿಂದ ಜಾಗ ಖಾಲಿ ಮಾಡು. ನಿನ್ನೇನ್ ಮದ್ವೆ ಮಾಡ್ಕೊಳ್ಳೋವರೆಗೂ ನಾನು ಇಲ್ಲಿಂದ ಹೋಗಲ್ಲ. ಹಾಗಾದ್ರೆ ಬಾಯಿ ಮುಚ್ಕೊಂಡಿರು. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.